ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಧರಣಿಯ ಮೇಲೊಂದು ಹಿರಿದಪ್ಪ ಅಂಗಡಿಯ ನಿಕ್ಕಿ ಹರದ ಕುಳ್ಳಿರ್ದ ನಮ್ಮ ಮಹದೇವ ಸೆಟ್ಟಿ. ಒಮ್ಮನವಾದಡೆ ಒಡನೆ ನುಡಿವನು, ಇಮ್ಮನವಾದಡೆ ನುಡಿಯನು. ಕಾಣಿಯ ಸೋಲ ಅರ್ಧ ಗಾಣಿಯ ಗೆಲ್ಲ ಜಾಣ ನೋಡುವ ನಮ್ಮ ಕೂಡಲ ಸಂಗಮ ದೇವ. ವಿಶ್ವಗುರು ಬಸವಣ್ಣನವರ ವಚನವನ್ನ ಸ್ಮರಿಸುತ್ತಾ ಇಂದು ಶರಣು ವಿಶ್ವವಚನ ಫೌಂಡೇಶನ್ ಮೈಸೂರು ವತಿಯಿಂದ ಶ್ರೀಮತಿ ವಿಜಯ ಚಿನ್ನಸ್ವಾಮಿ ಮತ್ತು ಶ್ರೀ ಎಂ ಚಿನ್ನಸ್ವಾಮಿ ಸರಸ್ವತಿಪುರಂ ಮೈಸೂರು ಮತ್ತು ಶ್ರೀಮತಿ ಎಸ್ ಶೈಲಜಾ ಬಸವರಾಜು ಬೋಗಾದಿ ಮೈಸೂರು ಇವರ ದತ್ತಿ ಅಂಗವಾಗಿ ಶಾಲೆಗಳೆಡೆಗೆ ವಚನಗಳ ನಡಿಗೆ ಕಾರ್ಯಕ್ರಮ ನೂರ ಇಪ್ಪತ್ತ್ ಮೂರನೇ ಕಾರ್ಯಕ್ರಮವನ್ನ ಜ್ಞಾನಜ್ಯೋತಿ ವಿದ್ಯಾಲಯ ಬೀರಿಹುಂಡಿ ಮೈಸೂರು ತಾಲೂಕು ಇಲ್ಲಿ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮದ ದತ್ತಿ ದಾಸೋಹಿಗಳಾಗಿರುವಂತಹ ಶ್ರೀಮತಿ ವಿಜಯ ಚಿನ್ನಸ್ವಾಮಿ ಮತ್ತು ಶ್ರೀ ಎಂ ಚಿನ್ನಸ್ವಾಮಿ ಸರ್ ಅವರಿಗೆ ನಾನು ಹೃದಯಪೂರ್ವಕ ಒಂದು ಶರಣು ಶರಣಾರ್ಥಿಯನ್ನ ಅರ್ಪಿಸುತ್ತಿದ್ದೇನೆ. ಹಾಗೆ ಈ ಕಾರ್ಯಕ್ರಮದ ಮತ್ತೊಬ್ಬರು ದತ್ತಿ ದಾಸೋಹಿಗಳು ಆಗಿರುವಂತಹ ಶ್ರೀಮತಿ ಎಸ್ ಶೈಲಜಾರವರಿಗೂ ಕೂಡ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸುತ್ತಿದ್ದೇನೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟಂತಹ ಶ್ರೀಯುತ ಸೋಮಶೇಖರ್ ಸಂಸ್ಥಾಪಕರು ಜ್ಞಾನಜ್ಯೋತಿ ವಿದ್ಯಾಲಯ ಬೀರಿಹುಂಡಿ ಇವರಿಗೂ ಕೂಡ ನಾನು ಮನಪೂರ್ವಕ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸುತ್ತಿದ್ದೇನೆ. ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶ್ರೀಯುತ ವಚನ ಕುಮಾರಸ್ವಾಮಿರವರಿಗೆ ಹಾಗೂ ಈ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದುವಾಗಿರುವಂತಹ ವಿದ್ಯಾರ್ಥಿಗಳಿಗೆ ಹಾಗೂ ಈ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಶ್ರೀಮತಿ ಡಿ ಬಿ ಸಂಧ್ಯಾರವರಿಗೆ, ಫೌಂಡೇಶನ್ನ ಕೇಂದ್ರೀಯ ಸಂಚಾಲಕರಾದಂತಹ ಶ್ರೀಯುತ ವಿ ಲಿಂಗಣ್ಣರವರಿಗೆ ಹಾಗೂ ಶಾಲ್ ನಮ್ಮ ಫೌಂಡೇಶನ್ನ ಉಪಾಧ್ಯಕ್ಷರಾದಂತಹ ಶ್ರೀಯುತ ಶಿವಪುರ ಉಮಾಪತಿರವರಿಗೂ ಕೂಡ ನಾನು ಶರಣು ಶರಣಾರ್ಥಿಗಳನ್ನ ಸಮರ್ಪಿಸುತ್ತೇನೆ. ಈ ಕಾರ್ಯಕ್ರಮಕ್ಕೆ ಇನ್ನು ಕೆಲವರು ಅತಿಥಿಗಳಾಗಿ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ವಿಶೇಷ ಅತಿಥಿಗಳು ವಿಶೇಷ ಅತಿಥಿಗಳು ಅಂತಾನೆ ಹೇಳ್ಬೇಕು. ಸಾಮಾನ್ಯವಾಗಿ ಅತಿಥಿಗಳನ್ನ ನಾವು ಮೊದಲೇ ಬುಕ್ ಮಾಡ್ಕೊಂಡ್ಬಿಟ್ಟಿರ್ತೀವಿ, ಇನ್ವಿಟೇಷನ್ ಅಲ್ಲಿ ಅವರ ಹೆಸರನ್ನ ಹಾಕೊಂಡ್ಬಿಟ್ಟಿರ್ತೀವಿ. ಆದ್ರೆ ಕಾರ್ಯಕ್ರಮವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಇವತ್ತು ನಮ್ಮ ವಿಜಯ ಚಿನ್ನಸ್ವಾಮಿ ಮೇಡಮ್ ರವರ ಸ್ನೇಹಿತರಾದಂತಹ ಹಾಗೂ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ನ ದತ್ತಿ ದಾಸೋಹಿಗಳು ಆಗಿರುವಂತಹ ಶ್ರೀಮತಿ ಕಲ್ಯಾಣಿ ನಟರಾಜು ಮೇಡಮ್ ರವರಿಗೆ ಹಾಗೂ ಶ್ರೀಮತಿ ಸುಜಾತಾ ಶಿವ ಶಿವಪ್ರಕಾಶ್ ಮೇಡಮ್ ರವರಿಗೂ ಕೂಡ ನಾನು ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸುತ್ತಿದ್ದೇನೆ. ಹಾಗೆ ಈ ದಿನ ಶೈಲಜಾ ಮೇಡಮ್ ರವರ ದತ್ತಿ ದಾಸೋಹಿ ಇದೆ ಅಂತ ಹೇಳಿದಾಗ ಅವರ ಬ್ಯಾಂಕ್ನ ಉದ್ಯೋಗಿಗಳಾದಂತಹ ಮನೋಜ್ ರವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಕಣ್ತುಂಬಿಕೊಳ್ಳಲು ಬಂದಿದ್ದಾರೆ. ಅವರಿಗೂ ಕೂಡ ಶರಣಾರ್ಥಿಗಳನ್ನ ಸಮರ್ಪಿಸುತ್ತೇನೆ.
ಮಕ್ಕಳೇ, ಇವತ್ತು ಈ ಕಾರ್ಯಕ್ರಮ ನಡಿಬೇಕಾದ್ರೆ ಮುಖ್ಯ ಕಾರಣ ಇನ್ನೊಬ್ರು ಕೂಡ. ವಿದ್ಯಾರ್ಥಿಗಳು ವಚನ ಹೇಳೋದಕ್ ಬೇಕು, ಆದ್ರೆ ವಚನ ಕಲಿಸೋದಕ್ಕೂ ಕೂಡ ಒಬ್ರು ಬೇಕಲ್ವಾ? ಅವ್ರು ಯಾರು ಹೇಳಿ? ಗುರುಗಳು, ನಿಮ್ಮ ಶಿಕ್ಷಕರು. ನಿಮ್ಮ ಶಿಕ್ಷಕರನ್ನ ಮರೆಯೋದಕ್ಕೆ ಸಾಧ್ಯನಾ? ಈ ಶಾಲೆಯ ಶಿಕ್ಷಕರು ಎಲ್ಲರಿಗೂ ಕೂಡ ನಾನು ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸುತ್ತೇನೆ. ಮಕ್ಕಳೇ, ಈ ದಿನ ವಿಶೇಷವಾದಂತಹ ಕಾರ್ಯಕ್ರಮವನ್ನ ನಿಮ್ಮ ಶಾಲೆಯಲ್ಲಿ ಇವತ್ತು ಆಯೋಜಿಸಿದ್ದೇವೆ. ಆ ಕಾರ್ಯಕ್ರಮದ ಹೆಸರೇನು? ಶಾಲೆಗಳೆಡೆಗೆ ವಚನಗಳ ನಡಿಗೆ ಅಂತ. ಎಷ್ಟು ಆ ಆ ಒಂದು ಆ ವಾಕ್ಯದಲ್ಲಿ ಏನೋ ಒಂಥರ ವಿಶೇಷತೆ ಇದೆ ಅಲ್ವಾ? ಶಾಲೆಗಳೆಡೆಗೆ ವಚನಗಳ ನಡಿಗೆ. ನೋಡಿ, ವಚನಗಳು ಯಾವಾಗ ಹುಟ್ಟಿದ್ದು ಗೊತ್ತಾ? ಅದರ ಜನನ ಯಾವಾಗ ಆಗಿದ್ದು ಗೊತ್ತಾ? ಅಂದ್ರೆ ಅದರ ರಚನೆ ಯಾವಾಗ ಆಗಿದ್ದು ಅಂತ ಅಂದ್ರೆ ಹನ್ನೆರಡನೇ ಶತಮಾನದಲ್ಲಿ. ಈಗ ಎಷ್ಟನೇ ಶತಮಾನ? ಇಪ್ಪತ್ತೊಂದನೇ ಶತಮಾನ. ಇಪ್ಪತ್ತೊಂದನೇ ಶತಮಾನದಲ್ಲೂ ಕೂಡ ವಚನಗಳು ನಿಮ್ಮೆಲ್ಲರ ಬಾಯಲ್ಲಿ ಇವತ್ತು ರಾರಾಜಿಸ್ತಾ ಇದೆ ಅಂತ ಅಂದ್ರೆ ಆ ವಚನ ಸಾಹಿತ್ಯಕ್ಕೆ ಎಷ್ಟು ಶಕ್ತಿ ಇರಬೇಕು ಅಲ್ವಾ? ಅದು ಇಪ್ ಹನ್ನೆರಡನೇ ಶತಮಾನದಲ್ಲಿ ಇದ್ದಿದ್ದು ಇನ್ನೂ ಇಪ್ಪತ್ತೊಂದನೇ ಶತಮಾನದಲ್ಲಿ ಇದೆ ಅಂದ್ರೆ ಅದಕ್ಕೆ ಇನ್ನೊಬ್ರು ಮುಖ್ಯ ಕಾರಣಕರ್ತರು ಯಾರು ಅಂತಂದ್ರೆ ಡಾಕ್ಟರ್ ಪಗು ಅಳಕಟ್ಟಿರವರು. ಅವರನ್ನ ವಚನ ಪಿತಾಮಹ ಅಂತ ಕರಿತೀವಿ. ಯಾರನ್ನ? ಡಾಕ್ಟರ್ ಪಗು ಅಳಕಟ್ಟಿ ಅಂತ. ಅವರನ್ನ ವಚನ ಪಿತಾಮಹ ಅಂತ ಕರಿತಾ ಇದೀವಿ. ಯಾಕಂದ್ರೆ ಅವ್ರು ಏನ್ ಮಾಡಿದ್ರು, ಈ ವಚನಗಳೆಲ್ಲ ಹೇಗಿತ್ತು ಮಕ್ಕಳೇ? ಪುಸ್ತಕದಲ್ಲಿರ್ಲಿಲ್ಲ. ಇವೆಲ್ಲ ತಾಳೆಗರಿ ನೋಡಿದೀರಾ? ಓಲೆಗರಿ, ತಾಳೆಗರಿ ಅಂತ. ಆ ತಾಳೆಗರಿಯಲ್ಲಿತ್ತು. ಅದೆಲ್ಲ ನಿಮಗೆ ನೀವೇನಾದ್ರೂ ನಿಮ್ಮ ಶಿಕ್ಷಕರನ್ನು ಕೇಳಿದ್ರೆ ಅವರೊಂದು ಪ್ರೊಜೆಕ್ಟರ್ ಅಲ್ಲಿ ತೋರಿಸ್ತಾರೆ, ಅಥವಾ ನಿಮ್ಮ ಫೋನಲ್ಲಿ ನೋಡ್ಬೋದು ನೀವು, ಅಥವಾ ಗೂಗಲ್ ಕ್ರೋಮಿಗೆ ಹೋದ್ರೆ ತಾಳೆಗರಿ ಅಂದ್ರೆ ಬರುತ್ತೆ. ಅದ್ರಲ್ಲಿತ್ತು ವಚನಗಳು. ಆ ವಚನಗಳನ್ನ ಪುಸ್ತಕ ರೂಪದಲ್ಲಿ ತಂದವರೇ ಡಾಕ್ಟರ್ ಪಗು ಹಳಕಟ್ಟಿರವರು. ತುಂಬಾ ಪರಿಶ್ರಮವನ್ನ ಪಟ್ಟು ಅವರು ಬಹಳ ಕಷ್ಟಪಟ್ಟು ಆ ತಾಳೆಗರಿಯಲ್ಲಿರುವಂತಹ ವಚನಗಳನ್ನ ಇವತ್ತು ಪುಸ್ತಕದ ರೂಪದಲ್ಲಿ ಕೊಟ್ಟಿರೋದಕ್ಕೆ ಇವತ್ತೆಲ್ಲರೂ ನಾವು ವಚನಗಳನ್ನ ಓದ್ತಾ ಇದ್ದೀವಿ, ವಚನಗಳನ್ನ ಅಧ್ಯಯನ ಮಾಡ್ತಿದೀವಿ. ಆ ವಚನದಲ್ಲಿರುವಂತಹ ಸವಿಯನ್ನ ನಾವೆಲ್ಲರೂ ಸವಿತಾ ಇರೋದಕ್ಕೆ ಕಾರಣ, ಮೂಲ ಕಾರಣನೇ ಡಾಕ್ಟರ್ ಪಗು ಹಳಕಟ್ಟಿರವರು. ಸೊ ಅವರನ್ನ ನಾವು ಯಾವತ್ತೂ ಪ್ರತಿದಿನ ಸ್ಮರಿಸಲೇಬೇಕು. ಅಂತಹ ಮಹಾ ವ್ಯಕ್ತಿ ಡಾಕ್ಟರ್ ಪಗು ಹಳಕಟ್ಟಿರವರು. ನಾವೇನು ಆ, ವಚನಗಳು ನಮಗೆ ಸಿಕ್ಬಿಡ್ತು, ಕಾರ್ಯಕ್ರಮ ಮಾಡಬೇಕು. ಆದ್ರೆ ಕಾರ್ಯಕ್ರಮ ಮಾಡಬೇಕಾದ್ರೆ ನಮಗೆ ಆರ್ಥಿಕವಾಗಿಯೂ ಕೂಡ ಬಲ ಬೇಕಲ್ವಾ? ಅದಕ್ಕೆ ನಮ್ಮ ಸಂಸ್ಥೆ ಪ್ರಾರಂಭ ಆಗಿದ್ದೆ ಎರಡು ಸಾವಿರದ ಹದಿನಾರನಲ್ಲಿ. ನೀವೆಲ್ಲರೂ ಕೇಳಿದಿರಲ್ವಾ ನಡೆದಾಡುವ ದೇವರು ಅಂತ? ಯಾರನ್ನ ನಡೆದಾಡುವ ದೇವರು ಅಂತ ಈ ಭಾಗದಲ್ಲಿ ಕರಿತೀವಿ? ತ್ರಿವಿಧ ದಾಸೋಹಿ, ನಡೆದಾಡುವ ದೇವರು ಅಂತ. ಸಿದ್ಧಗಂಗೆಯ ಪೂಜ್ಯ ಗುರುಗಳು ಯಾರು? ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು. ಅವರು ನಮ್ಮ ಈ ಒಂದು ಸಂಸ್ಥೆಯನ್ನ ಉದ್ಘಾಟನೆ ಮಾಡಿದ್ರು. ಅವರು ಉದ್ಘಾಟನೆ ಮಾಡಿದಂತಹ ಸಂಸ್ಥೆ ಇವತ್ತು ಹತ್ತು ವರ್ಷವನ್ನ ಪೂರೈಸಿ ಹನ್ನೊಂದು ವರ್ಷಕ್ಕೆ ಕಾಲಿಟ್ಟಿದೆ. ನಾನು ಆಗ್ಲೇ ಹೇಳಿದೆ ಆರ್ಥಿಕವಾಗಿ ಬಲ ಬೇಕು ಅಂತ.
ಆರ್ಥಿಕವಾಗಿ ಬಲ ಬೇಕು ಅಂದಾಗ ನಮ್ಮ ಫೌಂಡೇಶನ್ಗೆ ಯಾರಾದ್ರೂ ದಾಸೋಹಿಗಳು ಇರಬೇಕು. ಅವರೇ ನಮ್ಮ ಈ ದಿನದ ದತ್ತಿ ದಾಸೋಹಿಗಳು ಆಗಿರುವಂತಹ ವಿಜಯ ಚಿನ್ನಸ್ವಾಮಿ ಮತ್ತು ಶ್ರೀ ಎಂ ಚಿನ್ನಸ್ವಾಮಿರವರು. ಇವತ್ತು ಅವರು ಒಂದು ದತ್ತಿಯನ್ನ ಸ್ಥಾಪನೆ ಮಾಡಿರೋದಕ್ಕೆ ಇವತ್ತು ನಾವಿಲ್ಲಿ ಕಾರ್ಯಕ್ರಮವನ್ನ ಮಾಡ್ತಿದ್ದೀವಿ. ಅದೇ ರೀತಿ ಮತ್ತೊಬ್ರು ದತ್ತಿ ದಾಸೋಹಿಗಳು ನಮ್ಮ ಕಾರ್ಯಕ್ರಮವನ್ನ ನೋಡಿ ನಾವು ಕೂಡ ಈ ಒಂದು ಕಾ ಶಾಲೆಗಳೆಡೆಗೆ ವಚನಗಳ ನಡಿಗೆ ಕಾರ್ಯಕ್ರಮಕ್ಕೆ ಒಂದು ದತ್ತಿಯನ್ನ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ನಮ್ಮ ಶೈಲಜಾ ಬಸವರಾಜು ಮೇಡಮ್ ರವರು ಕೂಡ ಒಂದು ದತ್ತಿಯನ್ನ ಸ್ಥಾಪನೆ ಮಾಡಿದ್ದಾರೆ. ಅವರಿಂದ ಕೂಡ ಈ ಒಂದು ಕಾರ್ಯಕ್ರಮ ರೂಪುಗೊಳ್ಳೋದಕ್ಕೆ ಅವಕಾಶ ಆಗ್ತಾ ಇದೆ. ಈಗ ತಾನೇ ಅವರ ಶೈಲಜಾ ಮೇಡಮ್ ರವರ ತಂಗಿ ಸಹೋದರಿಯಾದ ಸಹೋದರಿಯವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಅವರು ಅವರ ಹೆಸರು ರೇಖಾ ಅಂತ. ರೇಖಾ ಮೇಡಮ್ ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಸ್ವಾಗತವನ್ನ ಕೋರೋಣ ಮಕ್ಕಳೇ. ನೋಡಿ, ನಿಮ್ಮ ಕಾರ್ಯಕ್ರಮವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಎಲ್ಲೆಲ್ಲಿಂದ ಬರ್ತಾ ಇದ್ದಾರೆ ಅಂತ ಅಲ್ವಾ? ಸಂತೋಷ ಆಗ್ತಾ ಇದೆಯಾ ಮಕ್ಕಳೇ? ಇವತ್ತು ನಾವು ಕೂಡ ಬಹಳ ಸಂತೋಷ ಪಡ ಪಡ್ತಾ ಇದ್ದೀವಿ, ಯಾಕಂದ್ರೆ ನೀವೆಲ್ಲರೂ ಹೇಗ್ ವಚನ ಕೇಳ್ತೀರಿ ಅಂತ. ನರ್ಸ್ ರೇಖಾರವರು ಕೂಡ ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಅವರಿಗೂ ಕೂಡ ನಮ್ಮ ಸಂಸ್ಥೆಯ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ದತ್ತಿ ದಾಸೋಹಿಗಳ ಪರಿಚಯವನ್ನ ನಾನೀಗ ಮಾಡ್ಕೊಡ್ಬೇಕು. ಅದರಲ್ಲಿ ನಮ್ಮ ಮೊದಲಿಗೆ ನಾನು ಚಿನ್ನಸ್ವಾಮಿ ಸರ್ ಅವ್ರ ಬಗ್ಗೆ ಮಾತನಾಡ್ತೀನಿ. ನೋಡಿ, ಅವರು ಚಾಮರಾಜನಗರ ಜಿಲ್ಲೆಯವರು, ಅವರ ಶ್ರೀಮತಿಯವರು ಕೂಡ ಚಾಮರಾಜನಗರ ಜಿಲ್ಲೆಯವರು. ಸತಿಪತಿಗಳೊಂದಾದ ಭಕ್ತಿ ಈತ ಒಪ್ಪುದು ಶಿವಂಗೆ ಅನ್ನುವ ಹಾಗೆ ಇಬ್ರು ಕೂಡ ಗಂಡ ಹೆಂಡತಿ ಯಾವಾಗ್ಲೂ ಸ್ಮೈಲ್ ಮಾಡ್ತಿರ್ತಾರೆ, ಯಾವಾಗ್ಲೂ ನಗುಮುಖದಿಂದ ಯಾರನ್ನೇ ಮಾತನಾಡಿಸ್ಬೇಕಾದ್ರು ನನ್ ಕೋಪ ಅನ್ನೋದು ನೋಡೇ ಇಲ್ಲ ಅವ್ರಿಬ್ರು ಮುಖದಲ್ಲಿ. ಯಾವಾಗ್ಲೂ ನಗುಮುಖದಿಂದ ಎಲ್ಲರನ್ನೂ ಕೂಡ ಬರಮಾಡಿಕೊಳ್ಳುವಂತಹ, ಸ್ನೇಹಿತರನ್ನ ಇನ್ನೂ ಹೆಚ್ಚೆಚ್ಚು ಮಾಡಿಕೊಳ್ಳುವಂತಹ ಒಳ್ಳೆಯ ವಿಶೇಷ ಗುಣ ಆ ದಂಪತಿಗಳಲ್ಲಿ ನಾನು ಕಾಣ್ತಾ ಇದ್ದೀನಿ. ನಾನು ಅವರನ್ನ ಸಾಮಾನ್ಯವಾಗಿ ಒಂದು ಎರಡು ಸಾವಿರದ ಹದಿನೈದರಿಂದ ನಾನು ಅವರನ್ನ ನೋಡ್ತಾ ಇದ್ದೀನಿ. ಅವತ್ತು ಹೇಗಿದ್ದಾರೋ ಇವತ್ತು ಕೂಡ ಅದೇ ರೀತಿ ನಗುಮುಖದಿಂದ ಬಹಳ ಚೆನ್ನಾಗಿ ಒಂದು ನಮ್ಗೆಲ್ಲರಿಗೂ ಒಂದು ಮಾದರಿಯಾಗಿದ್ದಾರೆ ಈ ಶರಣ ದಂಪತಿಗಳು. ಅವ್ರ ಬಗ್ಗೆ ನಾನು ಒಂದು ಸಂಕ್ಷಿಪ್ತವಾಗಿ ನಾನು ಹೇಳ್ತೀನಿ ಮಕ್ಕಳೇ. ನಮ್ಮ ಚಿನ್ನಸ್ವಾಮಿ ಸರ್ ಅವರು ಚಾಮರಾಜನಗರ ಜಿಲ್ಲೆಯ ಕರಿನಂಜಿಪುರದವರು. ಇವರು ಬಿ ಪದವಿಯನ್ನ ಪಡೆದುಕೊಂಡು ಆದಿತ್ಯ ಬಿರ್ಲಾ ಸಮೂಹ ಗ್ರಾಸಿಮ್ ಕಂಪನಿಯಲ್ಲಿ ಹರಿಹರ, ಗುಜರಾತ್ ಹಾಗೂ ಇಂಡೋನೇಷ್ಯಾ ದೇಶದಲ್ಲಿ ಅವರು ಜನರಲ್ ಮ್ಯಾನೇಜರ್ ಆಗಿ ಕಾರ್ಯವನ್ನ ನಿರ್ವಹಿಸ್ತಾರೆ. ಮುಂದೆ ಅವರು ನಿವೃತ್ತರಾದ ಮೇಲೆ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ ಮೈಸೂರಿನಲ್ಲಿ ಚೇರ್ಮನ್ ಆಗಿಯೂ ಕೂಡ ಸೇವೆಯನ್ನ ಸಲ್ಲಿಸಿದ್ದಾರೆ. ಹಾಗೆ ರೋಟರಿ ನಾರ್ತ್ ಅಲ್ಲಿಯೂ ಕೂಡ ಅಧ್ಯಕ್ಷರಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಪ್ರಸ್ತುತ ಶರಣ ಸಾಹಿತ್ಯ ಪರಿಷತ್ ಮೈಸೂರು ಇಲ್ಲಿ ಉಪಾಧ್ಯಕ್ಷರಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಇವರಿಗೆ ಇಬ್ಬರು ಮಕ್ಕಳು. ಇವರ ಮಗನ ಹೆಸರು ಗಿರೀಶ್ ಅಂತ, ಮಗಳ ಹೆಸರು ಚೈತ್ರ. ಗಿರೀಶ್ ಮತ್ತು ಅವರ ಶ್ರೀಮತಿ ಅವರು ಕೂಡ ಮುಂಬೈನಲ್ಲಿ ಒಂದು ವಿಷಯ ಒಂದು ಪ್ರಸಿದ್ಧ ಆಸ್ಪತ್ರೆಯಲ್ಲಿ ಕಾರ್ಯವನ್ನ ನಿರ್ವಹಿಸ್ತಿದ್ದಾರೆ. ಚಿಕ್ಕ ಮಕ್ಕಳ ಒಂದು ಕ್ಯಾನ್ಸರ್ ಸ್ಪೆಷಲಿಸ್ಟ್ ಆಗಿ ಗಿರೀಶ್ ರವರು ಕರ್ತವ್ಯವನ್ನ ನಿರ್ವಹಿಸ್ತಿದ್ದಾರೆ. ಇನ್ನು ಮಗಳು ಕೂಡ ಬಹಳ ಪ್ರತಿಭಾವಂತೆ, ಅವರು ಕೂಡ ಇಂಜಿನಿಯರ್ ಪದವೀಧರರು, ಅವರು ಕೂಡ ಚಾಮರಾಜನಗರದಲ್ಲಿ ಬಿಸ್ನೆಸ್ ಅನ್ನ ಮಾಡ್ತಿದ್ದಾರೆ. ಇನ್ನು ನಮ್ಮ ಚಿನ್ನ ನಮ್ಮ ವಿಜಯ ಚಿನ್ನಸ್ವಾಮಿ ಮೇಡಮ್ ರವ್ರ ಬಗ್ಗೆ ನಾನು ಹೇಳಬೇಕಾದ್ರೆ, ಪತಿಯ ಎಲ್ಲ ಕೆಲಸದಲ್ಲೂ ಕೂಡ ಜೊತೆಯಾಗಿ ನಾನು ನಿಲ್ತೀನಿ ಅಂತ ಹೇಳಿ ಅವರ ಜೊತೆಗೂಡಿ ಎಲ್ಲ ಕಡೆ ಕೆಲಸವನ್ನ ನಿರ್ವಹಿಸ್ತಿದ್ದಾರೆ. ಇವರು ನಮ್ಮ ಕದಳಿ ವೇದಿಕೆ ಹಾಗೂ ಅಖಿಲ ಭಾರತ ವೀರಶೈವ ಮಹಿಳಾ ಘಟಕದಲ್ಲಿ ಅವರು ಖಜಾಂಚಿಯಾಗಿ ಕೂಡ ಸೇವೆಯನ್ನ ಸಲ್ಲಿಸಿದ್ದಾರೆ. ಇವರು ಕೂಡ ಸಾಕಷ್ಟು ಒಳ್ಳೆಯ ಸಾಮಾಜಿಕ ಕೆಲಸದಲ್ಲಿ ಇವರು ತೊಡಗಿಸ್ಕೊಂಡಿದ್ದಾರೆ. ಹೊಸಪೇಟೆಯಲ್ಲಿ ಕಾರ್ಮಿಕ ಮಕ್ಕಳಿಗೆ ಶಾಲೆಯನ್ನ ಆರಂಭ ಮಾಡಿದ್ರು. ಇನ್ನು ಅನೇಕ ಶಾಲೆಗಳಿಗೆ ಹೋಗಿ ಅವರ ಒಂದು ದಾಸೋಹವನ್ನ ಮಾಡಿದ್ದಾರೆ. ಯಾರು ಬಹಳ ಏನಾದ್ರೂ ಅವರಿಗೆ ಅಗತ್ಯವಾದ ವಸ್ತುಗಳು ಪೂರೈಕೆ ಆಗ್ಬೇಕು ಅಂತಂದ್ರೆ ಅಲ್ಲೆಲ್ಲ ಕಡೆ ಹೋಗಿ ಇವರು ಆ ಒಂದು ಅವರ ದಾಸೋಹವನ್ನ ಎಲ್ಲರಿಗೂ ಚಾಚಿ ಎಲ್ಲರ ಒಂದು ಪ್ರೀತಿಗೆ ಅವರು ಪಾತ್ರರಾಗಿದ್ದಾರೆ. ಇವರಿಬ್ರು ಬಗ್ಗೆ ನಾನು ಹೆಚ್ಚಾಗಿ ಹೇಳೋದಕ್ಕಾಗಲ್ಲ, ಯಾಕಂದ್ರೆ ಈಗ ಸಮಯ ಇಲ್ಲ. ಆದ್ರೆ ಇವರ ಬಗ್ಗೆ ಹೇಳ್ಬೇಕು ಅಂದ್ರೆ ಒಂದು ದಿನಾನೇ ಬೇಕು. ಆದ್ರೆ ಸಂಕ್ಷಿಪ್ತವಾಗಿ ಕಾರ್ಯಕ್ರಮದಲ್ಲಿ ಅವರ ಪರಿಚಯವನ್ನ ಮಾಡಿದ್ದಾನೆ. ಈಗ ಮತ್ತೊಬ್ಬರು ದತ್ತಿ ದಾಸೋಹಿಗಳ ಬಗ್ಗೆ ನಾನು ತಿಳಿಸ್ಲೇಬೇಕು.
ಫ್ರೆಂಡ್ ವೇಸ್ಟ್ ಹಾಕಿದ ನೋಡಿದ್ಯಾ?
ಇವರು ಇವರ ತಂದೆ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು.
ನಾಳೆಲ್ಲ ತಗ್ಸ್ಕೊಂಡು ಓದ್ತಿಲ್ಲ ನಾನೇ ಹಾಕಿಲ್ಲ.
ನೋಡಿ, ಇವತ್ತು ಒಬ್ರು ನ್ಯಾಷನಲ್ ಅವಾರ್ಡ್ ಪಡೆದುಕೊಂಡಂತವರು, ಅವರ ಮಗಳು ನಿಮ್ಮ ಕಾ ನಿಮ್ಮ ಇಲ್ಲಿಗೆ ಬಂದಿದ್ದಾರೆ, ನಿಮ್ಮ ಶಾಲೆಗೆ ಬಂದಿದ್ದಾರೆ. ಅವರೇ ನಮ್ಮ ಎಸ್ ಶೈಲಜಾ ಬಸವರಾಜುರವರು. ಇವರು ಇಲ್ಲೇ ಬೀರಿಹುಂಡಿಯಲ್ಲಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ಇವರು ನಗದು ಸಹಾಯಕರು ಆಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ.
ಮಧ್ಯದಲ್ಲಿ ಇರೋರು ಬೈಕ್ ಪಿಂಕ್ ಕಲರ್ ಸೀರೆ.
ಇವರು ಮೇಡಮ್ ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಇಲ್ಲಿ ಮೈಸೂರಿನಲ್ಲೇ.
ಲೇಟಲ್ಲಿ ಈಗ ಹೆಂಗ್ ಹೆಂಗ್
ಇವರಿಗೆ ಇವರ ತಂದೆಯ ಹೆಸರು ಜಿ ಸಿದ್ದಲಿಂಗಪ್ಪ ಅಂತ. ನಾನು ಹೇಳಿದ್ನಲ್ಲ, ಫೈರ್ ಆಫೀಸರ್ ಅಂತ.
ನೋಡಿ, ಅಲ್ಲಲ್ಲಿ ಇಲ್ಲಿ.
ಇವರು ಕೂಡ ಬಹಳ ಒಳ್ಳೆಯ ಕೆಲಸಗಳನ್ನ ಮಾಡಿದ್ದಾರೆ. ಅವರ ಒಂದು ಕಾಲಘಟ್ಟದಲ್ಲಿ ಅವರಿಗೆ ಎಷ್ಟು ಜನಕ್ಕೆ ಸಹಾಯವನ್ನ ಮಾಡಬೇಕು ಸಹಾಯವನ್ನ ಮಾಡಿದ್ದಾರೆ. ಅವರ ಸೇವೆಯನ್ನ ಗುರುತಿಸಿ ರಾಷ್ಟ್ರ ಪ್ರಶಸ್ತಿಯನ್ನ ಕೊಡ್ತಾರೆ ಅಂತಂದ್ರೆ ನಾವು ಬಹಳ ಜೋರಾಗಿ ಚಪ್ಪಾಳೆ ತಟ್ಟಲೇಬೇಕು.
ಕೇಳ್ಬಿಡ್ತೀವಿ.
ಅವರ ತಂದೆ ಇಲ್ಲದೆ ಇರ್ಬೋದು, ಅವರ ಮಗಳು ನಮ್ಮ ಕಣ್ಮುಂದೆ ಇದ್ದಾರೆ. ಅವರಿಗೆ ಈ ಒಂದು ಅಭಿನಂದನೆಗಳನ್ನ ನಾವು ಈ ಮೂಲಕ ತಿಳಿಸ್ಲೇಬೇಕು. ನೋಡಿ, ಇವತ್ತು ಶೈಲಜಾ ಮೇಡಮ್ ಬಂದಿದ್ದಾರೆ, ಅವರ ತಂಗಿ ಆದಂತಹ ನರ್ಸ್ ರೇಖಾರವರು ಬಂದಿದ್ದಾರೆ. ಆ ಬಹಳ ಸಂತೋಷ ಆಗ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಅವರು ತಂದೆ ಮಾಡಿದಂತಹ ಸೇವೆಯನ್ನ ನಾವು ಸ್ಮರಿಸ್ಕೊಳ್ಳೋದಿದೆಯಲ್ಲ, ಬಹಳ ಇದೊಂಥರ ಒಂದು ಅದೃಷ್ಟದ ಒಂದು ಸಮಯ ಅಂತಾನೆ ನಾನು ತಿಳ್ಕೊಂಡಿದ್ದೀನಿ.
ನಿನ್ ಬಿಟ್ರೆ ಚೆನ್ನಾಗಿ ನಿನ್ ಬಿಟ್ರೆ ಚೆನ್ನಾಗಿ ಅಲ್ವಾ?
ಅವರ ತಾಯಿ ಹೆಸರು ಪಾರ್ವತಮ್ಮ ಅಂತ. ಇನ್ನು ಅವರಿಗೆ ಇಬ್ಬರು ಮಕ್ಕಳು, ಅನಿಲ್ ಕುಮಾರ್ ಮತ್ತು ಹರ್ಷಿತಾ ಅಂತ. ಇಬ್ರು ಕೂಡ ಒಳ್ಳೆಯ ಆ ತಂದೆ ತಾಯಿಗಳ ಹಾಗೆ ಅವರು ಕೂಡ ಒಳ್ಳೆಯ ಸದ್ಭಾವತರು ಅಂತಾನೆ ಹೇಳ್ಬೋದು, ಸಜ್ಜನರು ಅಂತಾನೆ ಹೇಳ್ಬೋದು. ನೋಡಿ, ಅವರ ಅಜ್ಜಿ ಎಂಬತ್ತು ವರ್ಷ ಅಂತೆ. M S C B Ed ಮಾಡಿದ್ದಾರೆ ಅವರ ಮಗಳು ಹರ್ಷಿತಾ. ಆದ್ರೆ ಆ ಅಜ್ಜಿಯನ್ನ ನೋಡ್ಕೊಳಕ್ ಎಲ್ಲೂ ಆಗಿಲ್ಲ ಅಂತ ಹೇಳಿ ಅವರೇ ಮನೇಲಿ ನೋಡ್ಕೊಂಡು ಎಂಬತ್ತು ವರ್ಷದ ಅಜ್ಜಿಯನ್ನ ಅವರೇ ಚೆನ್ನಾಗಿ ಶುಶ್ರೂಷೆ ಮಾಡ್ತಾ ಇದ್ದಾರೆ ಅಲ್ವಾ. ಜೋರಾಗಿ ಚಪ್ಪಾಳೆ ತಟ್ಟಬೇಕಲ್ವಾ? ಸಾಮಾನ್ಯವಾಗಿ ವಯಸ್ಸಾದವ್ರನ್ನ ನೋಡೋದು ಬಹಳ ಕಡಿಮೆ. ಆದ್ರೆ ಹರ್ಷಿತಾ ಅವರ ಮಗಳು, ಶೈಲಜಾ ಅವರ ಮಗಳು ಹರ್ಷಿತಾ ಎಂಬತ್ತು ವರ್ಷದ ಅಜ್ಜಿಯನ್ನ ತುಂಬಾ ಚೆನ್ನಾಗಿ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದಾರೆ. ನಮಗೆಲ್ಲ ಅವರು ಏನನ್ಸುತ್ತೆ ಅಂತಂದ್ರೆ, ಇಂತಹ ಒಳ್ಳೆಯ ಗುಣಗಳನ್ನ ಮಕ್ಕಳೇ ನೀವು ಕೂಡ ಬೆಳೆಸ್ಕೋಬೇಕು. ಮನೆಯಲ್ಲಿ ಹಿರಿಯರು ಇರ್ತಾರೆ, ಅವರನ್ನ ಗೌರವಿಸ್ಬೇಕು, ಅವರನ್ನ ಪ್ರೀತಿಯಿಂದ ನೋಡ್ಕೋಬೇಕು. ಅವ್ರಿಗೆ ಏನಾದ್ರೂ ಅಗತ್ಯವ ಏನಾದ್ರೂ ನೀರು ಬೇಕು, ಜ್ಯೂಸ್ ಬೇಕು, ಊಟ ತಿಂಡಿ ಬೇಕು, ಏನು ಬೇಕೋ ಅದನ್ನ ನೀವು ಪೂರೈಸುವ ಪೂರೈಸಬೇಕು. ಅಂತ ಒಳ್ಳೆ ಗುಣವನ್ನ ನೀವು ಕೂಡ ಪಡೆದುಕೊಳ್ಬೇಕು ಅಂತ. ಇನ್ನು ನಮ್ಮ ಶೈಲಜಾ ಮೇಡಮ್ ರವರ ಯಜಮಾನರು ಬಸವರಾಜು ಕೂಡ ಬಹಳ ಆದರ್ಶ ವ್ಯಕ್ತಿ. ಅವರು ಕೂಡ ಅವರ ಒಂದು ಸಮಯದಲ್ಲಿ ಎಷ್ಟು ಜನಕ್ಕೆ ಆಗುತ್ತೋ ಅಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡಿದ್ದಾರೆ, ದಾಸೋಹವನ್ನ ಮಾಡಿದ್ದಾರೆ. ಅವರು ಕೂಡ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನ ಉದ್ಯೋಗಿ ಆಗಿದ್ರು. ಆ, ಹೀಗೆ ಅವರ ಬಗ್ಗೆ ಕೂಡ ನಾನು ಸಂಕ್ಷಿಪ್ತವಾಗಿ ತಿಳಿಸ್ತಿದ್ದೇನೆ. ಈಗ ಇಬ್ಬರು ದಾಸೋಹಿಗಳು ಕೂಡ ನಿಮ್ಮ ಶಾಲೆಗೆ ಬಂದಿದ್ದಾರೆ. ಇವರ ಒಂದು ದಾಸೋಹದ ಅಂಗವಾಗಿ ಇವತ್ತು ಶಾಲೆಗಳೆಡೆಗೆ ವಚನಗಳ ನಡಿಗೆ ಕಾರ್ಯಕ್ರಮ ನಡೀತಾ ಇರೋದು. ಇಬ್ಬರು ಕುಟುಂಬದವರಿಗೂ ಕೂಡ ಆ ಪರಮಾತ್ಮ ಆಯುರ್, ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿಯನ್ನ ಕೊಟ್ಟು ಇನ್ನೂ ಹೆಚ್ಚು ಹೆಚ್ಚು ನಿಮ್ಮಂತಹ ಪುಟಾಣಿ ಮಕ್ಕಳಿಗೆ ಆ ಒಂದು ಸಹಾಯ ಮಾಡುವಂತಹ ಮನೋಭಾವ, ಶಕ್ತಿಯನ್ನ ಇನ್ನೂ ಅವರಿಗೆ ಕೊಡ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಅವರಿಗೊಂದು ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ನಮ್ಮ ದತ್ತಿ ದಾಸೋಹಿಗಳಿಗೆ ಒಂದು ಅಭಿನಂದನೆಯನ್ನ ನಾವು ಸಲ್ಲಿಸೋಣ. ಮಕ್ಕಳೇ, ಇವತ್ತು ನಾನು ಹೇಳ್ದಂಗೆ ಇವತ್ತು ವಚನಗಳ ನಡಿಗೆ. ವಚನಗಳ ನಡಿಗೆ ಅಂದ್ರೆ ಏನು? ನೀವೆಲ್ಲರೂ ವಚನಗಳನ್ನ ಹೇಳ್ತೀರಿ ಅಲ್ವಾ? ಒಂದು ವಚನವನ್ನ ಎಲ್ಲರೂ ಹೇಳ್ಬಿಡ್ತೀರಾ? ಹೇಳ್ತೀರಾ ನನ್ ಜೊತೆ? ನೀನೊಲಿದಡೆ ಕೊರಡು ಕೊನರುವುದಯ್ಯ, ನೀನೊಲಿದಡೆ ಬರಡು ಅಯನವುದಯ್ಯ, ನೀನೊಲಿದಡೆ ವಿಷವೆಲ್ಲ ಅಮೃತಬಹುದಯ್ಯ, ನೀನೊಲಿದಡೆ ಸಕಲ ಪಡಿ ಪದಾರ್ಥ ಇದಿರಲ್ಲಿರ್ಪುವು ಕೂಡಲ ಸಂಗಮ ದೇವ. ನಿಮಗೆ ಯಾವ್ದಾದ್ರೂ ಪಾಠ ಅರ್ಥ ಆಗ್ಲಿಲ್ಲ ಅಂದ್ರೆ ಇದೊಂದು ವಚನ ಹೇಳಿದ್ರೆ ಸಾಕು. ಪರಮಾತ್ಮ ನೀನೊಲಿದಡೆ ಕೊರಡು ಕೊನರುದ ಕೊನರುವುದಯ್ಯ, ನೀನೊಲಿದಡೆ ಬರಡು ಅಯ್ಯನುವುದಯ್ಯ ಅಂದ್ರೆ ಯಾವ್ದ್ಯಾವ್ದು ಅಸಾಧ್ಯ ಅನ್ಕೊಂಡಿರ್ತೀವೋ ಅದೆಲ್ಲ ಸಾಧ್ಯ ಆಗೋಗುತ್ತೆ. ಯಾವಾಗ ವಚನವನ್ನ ನಾವು ಸ್ಮರಿಸಿದ್ರೆ ಸಾಕು, ಬಸವ ಅಂತ ಹೇಳಿದ್ರೆ ಸಾಕು, ವಚನ ಅಂತ ಹೇಳಿದ್ರೆ ಸಾಕು, ನಿಮಗೊಂದು ಶಕ್ತಿ ಬರುತ್ತೆ, ನಿಮಗೊಂದು ಸ್ಫೂರ್ತಿ ಬರುತ್ತೆ. ಅಂತಹ ಶಕ್ತಿ ಈ ವಚನಗಳಲ್ಲಿದೆ ಮಕ್ಕಳೇ. ವಚನಗಳು ನಿಮಗೆಲ್ಲರಿಗೂ ಮುಂದೆ ದಾರಿದೀಪವಾಗುತ್ತೆ, ಮಾರ್ಗದರ್ಶಕವಾಗುತ್ತೆ, ನಿಮಗೆಲ್ಲರಿಗೂ ಸ್ಫೂರ್ತಿದಾಯಕ ನುಡಿಗಳಾಗುತ್ತೆ. ಜ್ಞಾನವನ್ನ ಕಟ್ಟಿಕೊಳ್ತೀರಿ ನೀವೆಲ್ಲರೂ. ವಚನದಲ್ಲಿ ಏನಿದೆ ಅಂದ್ರೆ ಜ್ಞಾನದ ಭಂಡಾರವೇ ಇದೆ. ಆ ಜ್ಞಾನದ ಭಂಡಾರವನ್ನ ನೀವು ಸವಿಬೇಕಾದ್ರೆ ಇವತ್ತೆಲ್ಲರೂ ನೀವು ಒಂದು ಅಥವಾ ಎರಡು ವಚನಗಳನ್ನ ಹೇಳ್ಬೋದು. ಮುಂದೆ ನೀವು ದೊಡ್ಡ ದೊಡ್ಡ ಕ್ಲಾಸಿಗೆ ಹೋಗ್ತಿರಲ್ವಾ, ಮುಂದಿನ ಕ್ಲಾಸಿಗೆ ಹೋಗ್ತಿರಲ್ವಾ, ಆಗ್ಲೂ ಕೂಡ ವಚನಗಳ ಬಗ್ಗೆ ನೀವು ಅಧ್ಯಯನ ಮಾಡ್ತಾ ಹೋದ್ರೆ ವಚನಗಳು ನಿಮಗೆ ಜೀವನದಲ್ಲಿ ಗುರಿ ಮುಟ್ಟುವಂತಹ ಒಂದು ಸ್ಫೂರ್ತಿಯನ್ನ ಕೊಡುತ್ತೆ. ನೀವು ಒಳ್ಳೆಯ ಪ್ರಜೆಗಳಾಗಿ ನೀವೆಲ್ಲರೂ ರೂಪುಗೊಳ್ತೀರಿ ಅಂತ ಹೇಳ್ತಾ ಮಕ್ಕಳೇ, ನಾವು ಎಷ್ಟು ವರ್ಷ ಬದುಕಿದೀವಿ ಅನ್ನೋದು ಮುಖ್ಯ ಅಲ್ಲ, ಬದುಕಿರುವಷ್ಟು ದಿನದಲ್ಲಿ ಏನು ಕೆಲಸವನ್ನ ಮಾಡಿದ್ವಿ, ಎಷ್ಟು ಜನರನ್ನ ನಾವು ಸ್ನೇಹಿತರನ್ನ ಸಂಪಾದನೆ ಮಾಡಿದ್ವಿ ಅನ್ನೋದು ಕೂಡ ನಮಗೆ ಬಹಳ ಮುಖ್ಯವಾಗುತ್ತೆ. ನಾವು ಒಳ್ಳೆ ಕೆಲಸ ಮಾಡಿ ನಾವು ಪರಮಾತ್ಮ ಪರಮಾತ್ಮನ ಹತ್ರ ಹೋಗ್ಬೇಕಲ್ವಾ, ಹೌದಲ್ವಾ?
ಅದಕ್ಕೆ ಹೇಳ್ತಾರೆ, ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರು, ಸತ್ಯವ ನುಡಿವುದೇ ದೇವಲೋಕ, ಮಿಥ್ಯವ ನುಡಿವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ನೀವೇ ಪ್ರಮಾಣು ಅಂತ. ಯಾವತ್ತು ನಾವು ಸತ್ಯವನ್ನ ಹೇಳಬೇಕು, ಧರ್ಮದ ದಾರಿಯಲ್ಲಿ ನಡಿಬೇಕು, ಒಳ್ಳೆಯ ಮೌಲ್ಯಗಳನ್ನ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ನಮ್ಮ ಜೀವನವನ್ನ ಸಾರ್ಥಕ ಮಾಡ್ಕೊಳ್ಬೇಕಂದ್ರೆ ಸಾಧನೆಯನ್ನ ಮಾಡ್ಬೇಕು. ಸಾಧನೆ ಮಾಡ್ಬೇಕು ಅಂತಂದ್ರೆ ನೀವು ದೊಡ್ಡ ಇಂಜಿನಿಯರ್ ಆಗ್ಬೋದು. ವಿಶ್ವೇಶ್ವರಯ್ಯ ಕೇಳಿದಿರಾ? ಕೇಳಿದಿರಾ ವಿಶ್ವೇಶ್ವರಯ್ಯ ಏನ್ ಕಟ್ಟಿದಾರೆ ಅವರು? ಯಾವ ಡ್ಯಾಮ್ ಕಟ್ಟಿದ್ದಾರೆ? K R S dam. ಹಂಗಂದ್ರೆ ವಿಶ್ವೇಶ್ವರಯ್ಯ ಎಲ್ಲರಿಗೂ ಗೊತ್ತಲ್ವಾ? ಹಾಗೆ ನಿಮ್ಮ ಶಾಲೆಯ ಮಕ್ಕಳು ಕೂಡ ನಾಳೆ ಅದೇ ರೀತಿ ಕೀರ್ತಿ ತರುವಂತ ಕೆಲಸವನ್ನ ಮಾಡ್ಬೇಕು. ಬಸವಣ್ಣನವ್ರು ಗೊತ್ತಾ? ಅಕ್ಕಮಹಾದೇವಿಯವರು ಗೊತ್ತಾ? ಅಂಬಿಗರ ಚೌಡಯ್ಯನವರು ಗೊತ್ತಾ? ಮಾಡಿ ಮಡಿವಾಳ ಮಾಚಿದೇವರು ನೋಡಿ, ಅವರೆಲ್ಲ ಈಗ ಇವತ್ತು ಅಥವಾ ಹಿಂದೆ ಹುಟ್ಟಿದವರಲ್ಲ, ಯಾವಾಗ ಹುಟ್ಟಿದವರು? ಇಪ್ಪತ್ತೊಂದನೇ ಇಪ್ಪತ್ತೊಂದನೇ ಶತಮಾನದಲ್ಲಿ ನಾವು ಇವತ್ತಿದೀವಿ, ಹನ್ನೆರಡನೇ ಶತಮಾನದಲ್ಲಿ ಜನಿಸಿದವರು ಅವರು. ಆದ್ರೂ ಕೂಡ ಅವ್ರ ಹೆಸರು ಗೊತ್ತು ಅಲ್ವಾ ನಮಗೆ? ಯಾಕೆ ಗೊತ್ತು ಅವ್ರ ಹೆಸರೆಲ್ಲ? ಯಾಕಂದ್ರೆ ಅವರು ಸಾಧನೆಯನ್ನ ಮಾಡಿದ್ದಾರೆ, ವಚನಗಳನ್ನ ಕೊಟ್ಟಿದ್ದಾರೆ. ವಚನ ಅಂತಂದ್ರೆ ಒಂದು ಮಾತು ಅಥವಾ ಪ್ರಮಾಣ ಅಂತ. ಸೊ ನೀವು ವಚನಗಳನ್ನ ಏನ್ ಮಾಡ್ಬೇಕು? ಚೆನ್ನಾಗಿ ಓದ್ಬೇಕು, ವಚನಗಳನ್ನ ಅರ್ಥೈಸ್ಕೊಳ್ಬೇಕು, ವಚನಗಳಂತೆ ನೀವು ನಡಿಬೇಕು. ನಡೀತೀರಾ? ನಡೆನುಡಿ ಒಂದಾದಂತಹ ಒಂದು ವಿಶೇಷವಾದ ಸಾಹಿತ್ಯವೇ ವಚನ ಸಾಹಿತ್ಯ. ಅಂತಹ ನ ಒಳ್ಳೆಯ ನಡೆನುಡಿಗಳನ್ನ ನೀವೆಲ್ಲರೂ ಅಳವಡಿಸಿಕೊಂಡು ಒಳ್ಳೆಯ ಪ್ರಜೆಗಳಾಗಿ ರೂಪುಗೊಳ್ಳಿ ಅಂತ ಹೇಳ್ತಾ ನನ್ನ ಒಂದು ಎರಡು ಮಾತುಗಳಿಗೆ ವಿರಾಮವನ್ನ ಹೇಳ್ತಿದ್ದೀನಿ. ಜೈ ಬಸವ, ಜೈ.